ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದೃಷ್ಟಿ ಮತ್ತು ಸೈಲೆಂಟ್ ಇಬ್ಬರು ಒಂದು ಕಡೆ ಕೂತ್ಕೊಂಡಿರ್ತಾರೆ. ಆಗ ದೃಷ್ಟಿ ತುಂಬಾ ಅಳ್ತಾ ಇರ್ತಾಳೆ. ಅದನ್ನ ನೋಡಿಬಿಟ್ಟು ಸೈಲೆಂಟು, ಅಯ್ಯೋ ಯಾಕಮ್ಮ ಇಷ್ಟೊಂದು ಅಳ್ತಾ ಇದೀಯಾ, ಸುಮ್ಮನೆ ಇರು, ಅಳಕ್ಕೆ ಹೋಗ್ಬೇಡ, ನೀನು ಅಳೋದು ನೋಡಿದ್ರೆ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ ದೃಷ್ಟಿ, ಈ ಥರ ಪರಿಸ್ಥಿತಿ ಯಾರಿಗೂ ಬರೋಕ್ಕೆ ಹೋಗಬಾರ್ದು ಅಂಥೇಳಿ ಬೇಜಾರು ಮಾಡಿಕೊಂಡು ಇಬ್ಬರು ಅಳ್ತಾ ಇರ್ತಾರೆ. ಅದಕ್ಕೆ ದೃಷ್ಟಿ, ನನಗೆ ಇದನ್ನು ಬಿಟ್ಟರೆ ಬೇರೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ ಅಣ್ಣ, ಏನು ಮಾಡಲಿ ಹೇಳು, ನಮ್ಮಮ್ಮ ಬೇರೆ ಏನು ಅಂತ ದೊಡ್ಡದೇನೂ ಕೇಳಿಲ್ಲ, ಅವರ ಅಳಿಯ ಬಂದು ಒಂದ್ಸಲ ಊಟ ಮಾಡ್ಕೊಂಡು ಹೋಗಲಿ ಅಂತ ಆಸೆ ಪಟ್ಲು ಅಷ್ಟೇ, ಅದು ಕೂಡ ನಮ್ಮ ಕೈಲಿ ನೆರವೇರಿಸೋದಕ್ಕೆ ಆಗ್ತಾಯಿಲ್ಲ, ಎಂಥ ಪರಿಸ್ಥಿತಿ ನಂದು ಅಂತ ಹೇಳಿ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿಗೆ ಶರಾವತಿ ಅಲ್ಲಿಗೆ ಬರ್ತಾಳೆ. ದತ್ತಾಬಾಯಿ ಕೂಡ ಅಲ್ಲೇ ನಿಂತ್ಕೊಂಡು ಪ್ರತಿಯೊಂದನ್ನು ಕೇಳಿಸ್ಕೊಂಡು ನಿಂತಿರ್ತಾನೆ. ಆಗ ದೃಷ್ಟಿ ಹೇಳ್ತಾಳೆ, ಅಲ್ಲ ಈಗ ದತ್ತಾಬಾಯಿನ ಬಳ್ಳಾರಿ ಜನ ಯಾರಾದರೂ ಬಂದು ಕರೆದ್ಬಿಟ್ಟು ನಮ್ಮ ಮನೆಗೆ ಬನ್ನಿ ಅಂತ ಕರೆದ ತಕ್ಷಣ ಅವರು ಹೋಗಲ್ವಾ, ಅಂತ ಥರ ನಮ್ಮ ಮನೆಗೆ ಏನಕ್ಕೆ ಬರ್ತಾ ಇಲ್ಲ, ನಾವೂ ಅವ್ರ ಥರ ಕೆಲಸದವರು ಅಂತ ಹೇಳಿ ಅಂದ್ಕೊಂಡಾದ್ರೂ ಪರವಾಗಿಲ್ಲ, ನಮ್ಮ ಮನೆಗೆ ಬಂದು ಒಂದೊತ್ತು ಊಟ ಮಾಡೋದಕ್ಕೆ ಏನು ಕಷ್ಟ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂಥೇಳಿ ತುಂಬಾ ದುಃಖ ಪಡ್ತಾ ಇರ್ತಾಳೆ. ಅದನ್ನ ನೋಡಿಬಿಟ್ಟು ದತ್ತ ಹೇಳ್ತಾನೆ ಶರಾವತಿ ಹತ್ರ, ಹೌದಲ್ವಾ, ಇವಳು ಹೇಳ್ತಿರೋದು ನಿಜಾನೇ ಇದೆ, ನಾನು ಯಾರಾದರೂ ನಮ್ಮ ಮನೇಲಿ ಕರೆದ್ರೆ ಈ ಥರ ಬನ್ನಿ ಅಂತ ಕರೆದ್ರೆ ನಾನು ಖಂಡಿತ ಹೋಗೇ ಹೋಗ್ತೀನಲ್ವಾ, ಇದನ್ನು ಇದೇ ಥರ ಮಾಡ್ಬೋದು ಅಂತ ಹೇಳೋ ಅಷ್ಟರಲ್ಲಿ ಶರಾವತಿ ಬಂದು, ಹಾಂ ಸರಿ ಆಯಿತು, ನಾನೀಗ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಹೇಳಿ ಶರಾವತಿ ಹೇಳ್ತಾಳೆ. ಹಾಗೆ ಎಲ್ಲರೂ ಅವಳ ಮುಖ ನೋಡಬೇಕಾದ್ರೆ ದತ್ತ ಸರಿ ನೀನು ದೃಷ್ಟಿ ಮನೆಗೆ ಊಟಕ್ಕೆ ಹೋಗು ಅಂತ ಹೇಳಿದ ತಕ್ಷಣ ಆ ದೃಷ್ಟಿಗೆ ತುಂಬಾ ಖುಷಿಯಾಗತ್ತೆ. ಅದನ್ನು ಕೇಳಿಸ್ಕೊಂಡು ಧನ್ಯವಾದಗಳು ಅಮ್ಮೋರೆ ಅಂತ ಹೇಳಕ್ಕೆ ಬರ್ತಾಳೆ. ಅದಕ್ಕೆ ಶರಾವತಿ, ಏನು ಬೇಕಾಗಿಲ್ಲ ದತ್ತ, ನಾನು ಇದನ್ನು ಯಾರ ಖುಷಿಗೋಸ್ಕರ ನಾನು ಮಾಡೋಕ್ಕೆ ಹೋಗಿಲ್ಲ, ನನ್ನ ತಮ್ಮನ ಮರ್ಯಾದೆ ಹಾಳಾಗಬಾರ್ದು, ಅವನು ಈ ಊರಲ್ಲಿ ಯಾರೇನೇ ಕೇಳಿದ್ರು ಕೊಡುವಂಥ ಕಲ್ಪವೃಕ್ಷ ಅವನು, ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ದತ್ತನಿಗೆ ದೃಷ್ಟಿ ಬಂದು ಹಗ್ ಮಾಡಿಕೊಂಡು, ಧನ್ಯವಾದಗಳು ಕಣ್ರಿ, ನೀವು ನಮ್ಮ ಮನೆಗೆ ಬರೋದಕ್ಕೆ ಒಪ್ಕೊಂಡಿದ್ದಕ್ಕೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಸರಿ, ಆಮೇಲೆ ಈ ಕಡೆ ದತ್ತ ಮಲ್ಕೊಂಡಿರ್ತಾನೆ. ಅದನ್ನ ನೋಡಿಬಿಟ್ಟು ದೃಷ್ಟಿ, ನೋಡು ಎಷ್ಟು ಚೆನ್ನಾಗಿ ಮುದ್ದಾಗಿ ಮಲ್ಕೊಂಡಿದ್ದಾರೆ ಇವರು, ನೋಡಿದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಅಂತ ಹೇಳಿ ಅವನ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಆಮೇಲೆ ಅವಳೇ ಕೈ ಹಿಡ್ಕೊಂಡು, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳಿ ಶ್ಲೋಕನ ಅವನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಅವನು ಕಣ್ಬಿಟ್ಬಿಟ್ಟು, ಬಿಡು ಬಿಡು ಅಂತ ಹೇಳಬೇಕಾದ್ರೆ ಅವಳು ಬಿಡೋದೇ ಇಲ್ಲ. ಯಾಕೆ ಬಂದು ಇಲ್ಲಿ ಶ್ಲೋಕ ಹೇಳ್ತಾ ಇದೀಯಾ, ನಿಂಗೆ ಹೇಳೋಕ್ಕೆ ಬೇರೆ ಜಾಗ ಇಲ್ವಾ, ಹೋಗು ದೇವ್ರ ಮನೆಗೆ ಹೋಗ್ಬಿಟ್ಟು ಹೇಳೋಕೆ ಹೋಗಿ ಅಂತ ಎದ್ಬಿಟ್ಟು ರೇಗ್ತಾನೆ. ಅಲ್ಲ ಕಣ್ರಿ, ಇದು ನನ್ನ ಬದಲು ಶ್ಲೋಕ ಅಲ್ಲ, ಇದು ನಿಮ್ಮ ಬದಲು ನಾನು ಹೇಳ್ತಾ ಇರೋದು ಅಷ್ಟೇ ಅಂತ ಹೇಳಿದ ತಕ್ಷಣ, ಏನಿವತ್ತು ಈ ಕೋಳೆ ಒಳಗೆ ಕೋತಿ ಥರ ಆಡ್ತಾ ಇದೆಯಾ, ಏನು ಸಮಾಚಾರ, ನಾನು ನಿಮ್ಮ ಮನೆಗೆ ಬರೋಕ್ಕೆ ಒಪ್ಕೊಂಡಲ್ಲ, ಅದಕ್ಕೆ ನೀನು ಹಿಂಗೆಲ್ಲ ಆಡ್ತಾ ಇದೀಯ ತಾನೇ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ರೀ, ಆ ಥರ ಏನಿಲ್ಲ, ನನಗೆ ಸ್ವಲ್ಪ ಖುಷಿ ಜಾಸ್ತಿನೇ ಆಗ್ತಾಯಿದೆ, ನೀವು ನಮ್ಮ ಮನೆಗೆ ಬರೋಕೆ ಒಪ್ಕೊಂಡಿದ್ದೀರಲ್ವಾ, ನಮ್ಮಮ್ಮನೂ ತುಂಬ ಖುಷಿಯಾಗಿದ್ದಾಳೆ ಈ ವಿಚಾರಕ್ಕೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಈಗ ಹೋಗಿ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬನ್ನಿ, ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳ್ತಾಳೆ. ಸರಿ ನಿಂದೆಲ್ಲ ಆಯಿತಾ ಅನ್ಬೇಕಾದ್ರೆ ನಾನು ಬೆಳಿಗ್ಗೆನೇ ಎದ್ದೆ, ಎಲ್ರಿಗೂ ಕಾಫಿ ತಿಂಡಿ ಎಲ್ಲನೂ ಕೊಟ್ಟಿದ್ದಾಯಿತು, ಇವಾಗ ಏನಿದ್ರು ಹೊರಡಬೇಕು ಅಷ್ಟೇ ಅಂತ ಹೇಳಬೇಕಾದ್ರೆ, ನೋಡು ನೀನೀಗ ದತ್ತಾಬಾಯಿ ಹೆಂಡ್ತಿ, ಆ ಹೆಂಡ್ತಿ ಹೇಗಿರಬೇಕು ಆಗಿರೋದನ್ನು ಕಲ್ತ್ಕೊ, ಈ ಥರ ಮಂಗನ ಥರ ಎಲ್ಲ ಚೇಷ್ಟೆಗಳೆಲ್ಲ ಆಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಆಯಿತು ಬಿಡಿ, ನಾನು ಇನ್ಮೇಲೆ ಗಂಭೀರವಾಗೇ ಇರ್ತೀನಿ ಅಂತ ಹೇಳ್ತಾಳೆ ಅವಳು ದೃಷ್ಟಿ. ಅದಕ್ಕೆ ದತ್ತ, ಓ ನಿಂದು ಇದೆಲ್ಲ ಸಾಕಾಗೋಗಿದೆ ನನಗೆ ಅಂತ ಹೇಳಿ ಅವನು ಎದ್ದು ಹೊರ್ಟೋಗ್ತಾನೆ. ಈ ಕಡೆ ಶರಾವತಿ ದತ್ತಂದು ವಾಚ್ ಸಿಕ್ಕಿರುತ್ತೆ, ಅದನ್ನು ಬಚ್ಚಿಟ್ಕೊಂಡಿರ್ತಾಳೆ. ಅಲ್ಲಿಗೆ ದತ್ತ ಬರ್ತಾನೆ. ಅಕ್ಕ ನಂದು ವಾಚ್ ಎಲ್ಲೋ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಕ್ಕ, ಏನಾದ್ರು ಇದೆಯಾ ನೋಡು, ಇಲ್ಲಿ ಇಲ್ಲೇ ನಿನ್ನೆ ಬಿಟ್ಟೋದೆ ಅಂತ ಅನಿಸುತ್ತೆ ಅಂತ ಬಂದು ಕೇಳಬೇಕಾದ್ರೆ, ಹಾಂ ಹೆಂಡತಿ ಆದವಳಿಗೆ ಜವಾಬ್ದಾರಿ ಅನ್ನೋದು ಇರಬೇಕು, ಗಂಡನ ವಸ್ತುನ ಎಲ್ಲಿದೆ ಏನು ಅಂತ ತಿಳ್ಕೊಂಡಿರ್ಬೇಕು, ನೋಡು ಬೇಕಾದರೆ ಕಿಶೋರು ಇದುವರೆಗೂ ಯಾವ ವಸ್ತುನು ಮಿಸ್ ಆಗಿದೆ ಅಂತ ಬಂದು ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದತ್ತಾಬಾಯಿ, ನಾನು ದೃಷ್ಟಿ ಮನೆಗೆ ಹೋಗ್ಬೇಕಲ್ವ, ತಡ ಆಗ್ತಾಯಿದೆ, ಅದಕ್ಕೋಸ್ಕರ ವಾಚನ್ನು ಹುಡ್ಕೊಂಡು ಬಂದೆ ಅಂತ ಹೇಳಬೇಕಾದ್ರೆ, ಅಯ್ಯೋ ಇಷ್ಟು ಬೇಗ ಹೋಗಲ್ಲ ಏನೋ ಮಾಡ್ತೀಯ ದತ್ತ, ಬಾಯಲ್ಲಿ ಕೂತ್ಕೋ ಬಾ ಒಂದು ಸ್ವಲ್ಪ ಹೊತ್ತು ಅಂಥೇಳಿ ಕೂತ್ಕೊಂಡು ಅವನು ಗ್ಲಾಸ್ಗೆ ಐಸ್ ಟ್ಯೂಬ್ ಹಾಕಬೇಕಾದ್ರೆ, ಇಲ್ಲ ಅಕ್ಕ ಇವತ್ತು ನಾನು ಡ್ರಿಂಕ್ಸ್ ಮಾಡಲ್ಲ, ಯಾಕೆಂದರೆ ದೃಷ್ಟಿ ಮನೆಗೆ ಹೋಗಬೇಕಲ್ವಾ, ಡ್ರಿಂಕ್ಸ್ ಮಾಡ್ಕೊಂಡು ಹೋಗೋದು ಸಭ್ಯತೆ ಅಲ್ಲ ಅಂತ ಅಂದ್ಕೊಂಡು ಇವತ್ತು ನಾನು ಮಾಡೋಕ್ಕೆ ಹೋಗಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಶರಾವತಿ, ನೀನೇ ಡ್ರಿಂಕ್ಸ್ ಮಾಡೋಕ್ಕೆ ಹೋಗಿದ್ರೆ ನಾನು ಬೇಡ ಅಂತ ಹೇಳ್ತಾ ಇದ್ದೆ, ನನಗೆ ಗೊತ್ತಿಲ್ವಾ ನನ್ನ ತಮ್ಮನ ಮರ್ಯಾದೆ ಹಾಳಾಗುತ್ತೆ ಅಂತ, ಅದಕ್ಕೋಸ್ಕರ ನಾನೇ ಬೇಡ ಅಂತ ಹೇಳ್ತಾ ಇದ್ದೆ, ಸರಿ ಹೋಗಲಿ ನಾನು ಜ್ಯೂಸ್ ಕುಡಿಯೋಕ್ಕೆ ಬಂದೆ ಅಂತ ಹೇಳಬೇಕಾದ್ರೆ, ನಾನು ಇವಾಗ ಅಮ್ಮ ಇದ್ದಿದ್ರೆ ತುಂಬಾ ಖುಷಿ ಪಡ್ತಾಯಿದ್ರು ದತ್ತ ಅಂತ ಕೇಳಬೇಕಾದ್ರೆ, ಯಾಕೆ ಅಂತ ಹೇಳಿ ಕೇಳ್ತಾನೆ. ನೀನು ಸೀಮಾ ವಿಚಾರಕ್ಕೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದೆ, ಆ ಪ್ರೀತಿ ಹಾಳಾಯಿತು ಅಂತ ಹೇಳಿ ದೇವದಾಸ್ ಥರ ಕುಡಿಯೋದಕ್ಕೆ ಶುರು ಮಾಡಿದ್ದಲ್ಲ, ಈಗ ಅಮ್ಮ ಏನಾದರೂ ನೋಡಿದಿದ್ರೆ ತುಂಬಾ ಖುಷಿ ಪಟ್ಟಿರೋರು, ಮತ್ತೆ ಇವ್ನು ಮದುವೆನೇ ಆಗಲ್ಲ ಅಂತ ಅಂದ್ಕೊಂಡಿದ್ವಿ, ಮದುವೆ ಮಾಡಿಕೊಂಡು ಇವಾಗ ಬೀಗರ ಮನೆಗೆ ಹೋಗೋದು ನೋಡಿದರೆ ಅವ್ರಿಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಲ್ವಾ ಅಂತ ಹೇಳಿ ಹೇಳಿಬಿಟ್ಟು ಇವಳು ಮನಸ್ಸಲ್ಲೇ ಅನ್ಕೋತಾಳೆ, ನಾನು ನಿನಗೆ ಖುಷಿ ಆಗೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ದತ್ತ, ಅದಕ್ಕೋಸ್ಕರನೇ ಸೀಮಾ ವಿಷಯ ನಿಂಗೆ ತೆಗೆದಿದ್ದು, ಬೇಜಾರು ಮಾಡ್ಕೊಳ್ಳಿ ಅಂತ ನನ್ನ ಉದ್ದೇಶ ಆಗಿದೆ ಅಂತ ಹೇಳಿ ಹೇಳಬೇಕಾದ್ರೆ ಅವಳು ಒಂದು ಗ್ಲಾಸ್ಗೆ ಜ್ಯೂಸ್ ಹಾಕ್ಬಿಟ್ಟು ಕೊಡ್ತಾಳೆ. ತಗೋ ದತ್ತ, ತುಂಬ ಬಿಸಿಲು ಇದೆ ಹೊರಗಡೆ, ಜ್ಯೂಸ್ ಆದರೂ ಕುಡಿ ಅಂಥೇಳಿ ಕೊಡ್ತಾಳೆ. ಜ್ಯೂಸ್ ಕುಡಿಬೇಕಾದ್ರೆ ಸರಿ ಅಲ್ಲೊಂದು ಕಡೆ ನೋಡ್ಕೊಂಬರೋಕೆ ಹೋಗಿ ಅಲ್ಲಿಂದ ವಾಚೇನೋ ಬಿದ್ದಿರೋ ಥರ ಅನಿಸ್ತಾ ಇದೆ ಅಲ್ವಾ, ಹೋಗಿ ನೋಡ್ಕೊಂಬಾ ಅಂಥೇಳಿ ಅವನಿಗೆ ಉಪಾಯ ಮಾಡಿ ಅವನ ಹೊರಗಡೆ ಕಳಿಸ್ತಾಳೆ. ಅಷ್ಟರಲ್ಲಿ ಅವ್ನು ಕುಡಿತಾ ಇರೋ ಜ್ಯೂಸ್ಗೆ ಯಾವುದೋ ಒಂದು ಮತ್ತು ಬರೋ ಔಷಧಿನ ಅದ್ರ ಒಳಗಡೆ ಮಿಕ್ಸ್ ಮಾಡಿಬಿಡ್ತಾಳೆ ಶರಾವತಿ. ಸರಿ ಅವ್ನು ಬಂದ ತಕ್ಷಣ ಇಲ್ಲ ಅಕ್ಕ ಅದೇನೋ ಪೇಪರ್ ಅಂತ ಅನಿಸುತ್ತೆ ಅಂಥೇಳಿ ಅಂದ್ಕೊಂಡು ಈ ಕಡೆ ಬರ್ತಾನೆ. ಸರಿ ಜ್ಯೂಸ್ ಕುಡಿ ಆಯಿತು ಅಂಥೇಳಿ ಅಷ್ಟು ಜ್ಯೂಸನ್ನ ಅವನು ಕುಡಿಸ್ಬಿಡ್ತಾಳೆ. ಅವನು ಕುಡಿದ್ಬಿಟ್ಟು ಹೊರ್ಟೋಗ್ತಾನೆ ಆ ಕಡೆ. ಆಮೇಲೆ ಈ ಕಡೆ ದೃಷ್ಟಿ ತಮ್ಮ ಮತ್ತು ಅವರಪ್ಪ ಎಲ್ಲರೂ ತುಂಬ ಖುಷಿಯಿಂದ ಓಡಾಡ್ತಿರ್ತಾರೆ. ಅವಳು ದೃಷ್ಟಿ ಹೂ ಕಟ್ಕೊಂಡು ಕೂತಿರ್ತಾಳೆ. ಅವನು ತಮ್ಮ, ಏನಿವತ್ತು ಒಳ್ಳೆ ಪರಿಮಳ ಬರ್ತಾ ಇದೆ ಅಡುಗೆ ಮನೆಯಿಂದ, ಅಮ್ಮ ಏನು ಮಾಡ್ತಿದ್ದಾಳೆ ಗೊತ್ತಾ, ಅಯ್ಯೋ ಅಕ್ಕ ಇವತ್ತು ಅಮ್ಮ ಜಾಮೂನ್ ಮಾಡ್ತಾಯಿದ್ದಾಳೆ, ಅಳಿಯ ಬರ್ತಾನೆ ಅಂತ ಎಷ್ಟು ಖುಷಿಯಿಂದ ಹಬ್ಬ ಅಡುಗೆ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಅನ್ನೋಷ್ಟರಲ್ಲಿ ಅವರಪ್ಪ ಬರ್ತಾನೆ. ಏನಪ್ಪ ನಿಂದು ಇನ್ನೂ ಈ ತೊಗೊಂಬರೋದು ಎಲ್ಲ ಮುಗ್ದಿಲ್ವಾ, ಇನ್ನೂ ಸಾಕಾಗಿಲ್ವಾ ನಿನಗೆ ಅಂತ ಕೇಳಿದ ತಕ್ಷಣ, ಅಯ್ಯೋ ನಿಮ್ಮಮ್ಮನ ಕತೆ ಏನು ಹೇಳ್ತೀಯಾ, ಅಳಿಯ ಮನೆಗೆ ಬರ್ತಾನಂತ ಒಂದು ನಿಮಿಷನೂ ಕೂತ್ಕೊಳ್ಳೋಕ್ಕೆ ಬಿಡ್ತಾ ಇಲ್ಲ, ಅದನ್ನು ತೊಗೊಂಬ ಇದನ್ನು ತೊಗೊಂಬ ಅಂತ ಹೇಳಿ ತುಂಬಾ ಹಿಂಸೆ ಕೊಡ್ತಾ ಇದ್ದಾಳೆ, ಎಷ್ಟು ಬೇಗ ಅವ್ರು ಇಲ್ಲಿಗೆ ಮನೆಗೆ ಬರ್ತಾರೋ ಏನು ಕತೆನೋ ಅಂತ ಹೇಳಬೇಕಾದ್ರೆ, ಅಡುಗೆ ಮನೆಯಿಂದ ಒಳ್ಳೆ ಪರಿಮಳ ಬರ್ತಾ ಇದೆ ಅಲ್ವಾ ದೃಷ್ಟಿ, ನೋಡು ಎಷ್ಟು ಕಷ್ಟಪಟ್ಟು ಅಮ್ಮ ಅಡುಗೆ ಮಾಡ್ತಾಯಿದ್ದಾಳೆ, ನೀನು ಹೋಗು ಸ್ವಲ್ಪ ಅಮ್ಮಂಗೆ ಸಹಾಯ ಮಾಡು ಅಂಥೇಳಿ ಅವಳನ್ನು ಆ ಅಡುಗೆ ಮನೆಗೆ ಹೋಗು ಅಂಥೇಳಿ ಕಳಿಸ್ತಾನೆ. ಈ ಕಡೆ ದತ್ತಾಬಾಯಿ ಆ ಕುಡ್ತಿರೋ ಜ್ಯೂಸು ತೊಗೊಂಡಿರ್ತಾನಲ್ಲ ಅದನ್ನು ನೋಡಿ ಫುಲ್ಲು ಮತ್ತಲ್ಲಿ ತೇಲಾಡ್ಕೊಂಡು ತೂರಾಡ್ಕೊಂಡು ರೂಮ್ ಒಳಗೆ ಬರ್ತಾನೆ. ಅಲ್ಲಿ ಬಂದ ತಕ್ಷಣ ಅವನು ಮಲ್ಕೊಂಡು ಜೋರಾಗಿ ನಗ್ತಾ ಇರ್ತಾನೆ. ಅಲ್ಲಿಗೆ ಸೈಲೆಂಟ್ ಬಂದುಬಿಟ್ಟು, ಅಯ್ಯೋ ದತ್ತಾಬಾಯಿ ನಡೀರಿ ಹೊರಡಬೇಕು, ಆಗ್ಲಿಂದ ಮೇಲಿಂದ ಮೇಲೆ ಫೋನ್ ಮಾಡ್ತಾಳೆ ದೃಷ್ಟಿ, 5 ನಿಮಿಷ 5 ನಿಮಿಷ ಅಂಥೇಳಿ 1 ಅವರ್ ಆಗೇ ಹೋಯಿತು, ನಡೀರಿ ಬೇಗ ಹೊರಡೋಣ ಅನ್ಬೇಕಾದ್ರೆ ಇವನು ಜೋರಾಗಿ ನಗಾಡ್ಕೊಂಡು, ಏನು ಬಾಯಿ ಆಗ್ಬೇಕಾ ನಿನಗೆ, ಬಾಯಿ ಅಂತ ಹೇಳ್ತೀಯಾ ಅಂತೇಳಿ ಅವಳಿಗೊಂದು ಹೊಡಿತಾನೆ. ಅದಕ್ಕೆ ಅಷ್ಟೊತ್ತಿಗೆ ಬಜರಂಗಿ ಬರ್ತಾನೆ. ಏನಾಯಿತು, ಯಾಕೆ ಹಿಂಗೆ ಇವ್ನು ಹಿಂಗೆ ಆಡ್ತಾ ಇದ್ದಾನೆ, ಏನಾಗಿದೆ ಇವನಿಗೆ ಅಂತ ಕೇಳಿದ ತಕ್ಷಣ ಅವನು ಸೈಲೆಂಟು, ಇದು ಬೆಳಗ್ಗೆನೇ ಕುಡಿದ್ಬಿಟ್ಟಿಯಾನ ಇವನು ಚೆನ್ನಾಗಿ, ದೃಷ್ಟಿ ಮನೆಗೆ ಹೋಗಬೇಕು ಅಂತ ಇವನಿಗೆ ಗೊತ್ತಿಲ್ವ, ಯಾಕೆ ಈ ಥರ ಮಾಡ್ದ ಅಂಥೇಳಿ ಬಜರಂಗಿ ಕೇಳ್ತಾನೆ. ಅದಕ್ಕೆ ಸೈಲೆಂಟು, ಇಲ್ಲ ಇಲ್ಲ ನಾನು ಇವರು ಕುಡ್ದಿಲ್ಲ ಅನಿಸುತ್ತೆ, ಕುಡಿದ್ರೆ ಈ ಥರ ಎಲ್ಲ ಆಡಲ್ಲ, ನಾನು ಎಷ್ಟೇ ದೊಡ್ಡ ಜೋಕ್ ಮಾಡಿದ್ರು ಸೀರಿಯಸ್ ಆಗಿರುವಂಥವ್ರು ಇವ್ರ್ಯಾಕೆ ಇಷ್ಟು ನಗ್ತಾ ಇದ್ದಾರೆ ಅಂಥೇಳಿ ಎಲ್ರಿಗೂ ಅನುಮಾನ ಶುರುವಾಗುತ್ತೆ. ಇದು ಡ್ರಿಂಕ್ಸ್ ಮಾಡಿರೋದಕ್ಕೆ ಆಡ್ತಿರೋ ರೀತಿ ಎಲ್ಲ ಬೇರೆ ಏನೋ ಇರ್ಬೋದು, ಬೇರೆ ಏನೋ ಉದ್ದೇಶ ಇದೆ ಇದರಿಂದ ಅಂತ ಹೇಳಿ ಅವರಿಬ್ಬರಿಗೂ ಅನುಮಾನ ಶುರುವಾಗುತ್ತೆ. ಸರಿ ಏನೋ ಮಾಡ್ಕೊಳ್ಳಿ ಬಿಡು, ಹೋಗಿ ಅವನಿಗೆ ಸ್ವಲ್ಪ ಮುಖ ತೊಳಸು, ಹಾಗಾದರೂ ಅವ್ನು ಸರಿ ಹೋಗ್ಬೋದೇನೋ ಅಂತ ಹೇಳಿ ಹೇಳಬೇಕಾದ್ರೆ ಅವನು ಹೆಗ್ಲು ಮೇಲೆ ಕೈ ಹಾಕ್ಕೊಂಡು ತೂರ ಆಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಏನು ಮಾಡ್ಬೇಕು ತಾನೆ, ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂತ ಕೇಳಿದ ತಕ್ಷಣ, ಸರ್ ನೀವು ಮುಖ ತೊಳಿರಿ ದತ್ತಾಬಾಯಿ, ಸರಿ ಹೋಗ್ತೀರಾ ನೀವು ಅಂತೇಳಿ ಸೈಲೆಂಟು ಹೇಳ್ತಾನೆ. ಅಲ್ಲಿಗೆ ಬಜರಂಗಿ ಬಂದುಬಿಟ್ಟು ಅವನು ಡ್ರಿಂಕ್ಸ್ ಬಾಟ್ಲು ಲೋಟ ಎಲ್ಲ ಚೆಕ್ ಮಾಡ್ತಿರ್ತಾನೆ, ಏನಾದರೂ ಮಿಸ್ಟೇಕ್ ಆಗಿರ್ಬೋದಾ, ಇದರಿಂದ ಯಾಕೆ ಇವ್ನು ಹಿಂಗೆ ಆಡ್ತಾ ಇದ್ದಾನೆ ಅಂತ ಹುಡುಕ್ತಾ ಇರ್ತಾನೆ. ಅವನು ಚೆಕ್ ಮಾಡಬೇಕಾದ್ರೆ ಅಲ್ಲಿ ಏನೂ ಇರಲ್ಲ. ಅಯ್ಯೋ ಇಲ್ಲೇನೂ ಆಗಿಲ್ವಲ್ಲ, ಮತ್ತು ಇವ್ನು ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಅಂತ ಎಲ್ರಿಗೂ ಡೌಟ್ ಶುರುವಾಗುತ್ತೆ. ಈ ಕಡೆ ದೃಷ್ಟಿಯವರಮ್ಮ ಜಾಮೂನ್ ಮಾಡಿಟ್ಟಿರ್ತಾಳೆ. ಅದನ್ನ ನೋಡಿಬಿಟ್ಟು ಅವನ ತಮ್ಮ ಮತ್ತು ದೃಷ್ಟಿ ಇಬ್ಬರು ಬಂದು, ಏನಮ್ಮ ಇಷ್ಟೊಂದು ಖುಷಿ ಪಟ್ಟಿದ್ಯಾ ಅಂತೇಳಿ ಜಾಮೂನ್ ತೊಗೊಳಕ್ಕೆ ಹೋದರೆ, ಏಯ್ ನೀನು ತೊಗೋಬೇಡ ಕಣೋ, ನೈವೇದ್ಯ ಆಗಬೇಕು ದೇವರಿಗೆ, ಆಮೇಲೆ ನೀನು ತಗೋ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ, ದೇವ್ರ ನೈವೇದ್ಯ ಮಾಡ್ತೀಯನಮ್ಮ ಈ ಅದು ಸ್ವೀಟ್ಸ್ ಎಲ್ಲನೂ ಅಂತ ಕೇಳಿದ್ರೆ, ಹೌದು ನನಗೆ ನಮ್ಮ ಮನೆಗೆ ದತ್ತಾಬಾಯಿ ಬರ್ತಿದ್ದಾರಲ್ಲ, ನಮ್ಮ ಪಾಲಿಗೆ ಅವರೇ ದೇವರು ಅಂದ ತಕ್ಷಣ ಎಲ್ರಿಗೂ ಖುಷಿ ಆಗುತ್ತೆ. ಅವಳು ಕದ್ದು ಮುಚ್ಚಿ ಒಂದು ಸ್ವೀಟನ್ನು ತಮ್ಮಂಗೆ ಕೊಟ್ಟು ಖುಷಿ ಪಡ್ತಾ ಇರ್ತಾರೆ. ನನಗಂತೂ ತುಂಬಾ ಖುಷಿ ಇದೆ ಕಣಮ್ಮ, ಅವರು ನಮ್ಮ ಮನೆಗೆ ಊಟಕ್ಕೆ ಬರ್ತಾ ಇರೋದು ಅಂತ ಅನ್ಕೋಬೇಕಾದ್ರೆ ದೃಷ್ಟಿಗೆ ಡೌಟ್ ಶುರುವಾಗುತ್ತೆ. ಏನಿದು ಇಷ್ಟೊತ್ತಾದರೂ ಇನ್ನೂ ಬರಲಿಲ್ವಲ್ಲ ಇವರು, ಇಷ್ಟೊತ್ತಿಗೆಲ್ಲ ಹೊರಡಬೇಕಾಗಿತ್ತಲ್ಲ, ಏನಾಗಿದ್ದು, ಅಯ್ಯೋ ಬರ್ತಾರೋ ಬರಲ್ವೋ ಗೊತ್ತಿಲ್ವಲ್ಲಪ್ಪ ದೇವರೇ, ನಮ್ಮಮ್ಮ ಬೇರೆ ಇಷ್ಟು ಖುಷಿ ಪಟ್ಕೊಂಡು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ನಮ್ಮಪ್ಪನೂ ಇಷ್ಟು ಖುಷಿ ಇದ್ದಾರೆ, ನನ್ನ ತಮ್ಮ ಭಾವ ಯಾವಾಗ ಬರ್ತಂತ ಪದೇ ಪದೇ ಕೇಳ್ತಾನೆ ಇದ್ದಾನೆ, ಏನಪ್ಪ ಮಾಡೋದು ಅಂಥೇಳಿ ಅವಳಿಗೆ ಒಂದು ಅನುಮಾನ ಶುರುವಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.